ಚೀನಾ ದೇಶದಲ್ಲಿ ಬುದ್ಧನ ಒಬ್ಬ ಶಿಷ್ಯ ಇದ್ದ. ಅವರು ಬಹಳ ಪ್ರಸಿದ್ಧ ಇದ್ದರು. ಅವರ ಹೆಸರು ಬೋಧಿ ಧರ್ಮ ಅಂತ ಹೆಸರು. ಆಗಿನ ಕಾಲದಲ್ಲಿ ಬಹಳ ಕೀರ್ತಿ ಅವರದ್ದು ಎಲ್ಲ ಕಡೆ ಹರಡಿತ್ತು. ಅವಾಗ ಒಂದು ಸಲ ಒಬ್ಬ ಮಹಾರಾಜ, ಆತನೂ ಸಹಿತ ಬುದ್ಧನನ್ನು ಅನುಸರಿಸುವವ, ಬುದ್ಧನ ಶಿಷ್ಯ. ಈ ಬೋಧಿ ಧರ್ಮ ಹೀಗೆ ಒಬ್ಬ ಅದಾನಂತ ಹೇಳಿ ತಿಳಿದು ಅವನನ್ನು ಅರಮನೆಗೆ ಆಮಂತ್ರಿಸಿದ. ಆ ಮಹಾರಾಜ ಸಾಮಾನ್ಯ ಇರಲಿಲ್ಲ, ಬುದ್ಧನ ಶಿಷ್ಯ. ಅನೇಕ ಬುದ್ಧನ ದೇವಾಲಯಗಳನ್ನು ಕಟ್ಟಿಸಿದ್ದ ಮತ್ತು ಬುದ್ಧನ ತತ್ವಗಳ ಉಪದೇಶದ ಕುರಿತಾದಂಥ ಗ್ರಂಥಗಳನ್ನು ಮುದ್ರಣ ಮಾಡಿ ಎಲ್ಲ ಕಡೆ ಹಂಚಿದ್ದ. ಚೀನಾ ದೇಶದಲ್ಲಿ ಯಾರ್ಯಾರು ಬೌದ್ಧ ಭಿಕ್ಷುಗಳಿದ್ದರು ಅವ್ರಿಗೆಲ್ಲರಿಗೂ ಆಶ್ರಯ ಕೊಟ್ಟಿದ್ದ, ಅವರಿಗೆಲ್ಲ ಆಶ್ರಮಗಳನ್ನು ನಿರ್ಮಾಣ ಮಾಡಿದ್ದ. ಅವನಲ್ಲಿ ಒಂದು ಏನು ಅಂದರೆ, ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಬಹುಶಃ ಇದರಿಂದ ನಿರ್ವಾಣವನ್ನು ಪಡಿಬಹುದು, ಪಡೆದಿರಬಹುದು ಅಂತ ಭಾವಿಸಿದ್ದ. ಈತನನ್ನು ಕರೆದ ಬೋಧಿ ಧರ್ಮ ಶಿಷ್ಯ ಬಂದ, ಬುದ್ಧನ ಶಿಷ್ಯ ಬಂದ, ಆತ ನಿರ್ವಾಣವನ್ನು ಪಡೆದಿದ್ದ. ಆತ ಬಂದ ನಂತರ ಈತ ಕೂಡಿಸಿಕೊಂಡು ರಾಜ ಅವನಿಗೆ ಕೇಳಿದ, ನೀವು ನನ್ನ ಕುರಿತು ಈಗಾಗಲೇ ಕೇಳಿದ್ದೀರಿ, ನಾನು ಬಹಳ ದೊಡ್ಡ ದೊಡ್ಡ ಕಾರ್ಯಗಳನ್ನೆಲ್ಲ ಮಾಡೇನಿ, ಬುದ್ಧನ ತತ್ವವನ್ನು ಎಲ್ಲ ಕಡೆ ಪ್ರಸಾರ ಮಾಡ್ತಾ ಇದ್ದಾನೆ, ಬಹುಶಃ ಇದರಿಂದ ನನಗೆ ಏನು ಸಿಗ್ಬೋದಂತ ನಿಮಗನಿಸ್ತದ ಅಂತಂತ ಕೇಳಿದ. ಅವಾಗ ಅವ ಬೋಧಿ ಧರ್ಮ ಹೇಳಿದ, ನಿನಗೇನೂ ಸಿಗುವುದಿಲ್ಲ ಅಂತಂದು. ಅವಂದ, ಇಷ್ಟೆಲ್ಲ ಕೆಲಸ ಮಾಡಿದವ್ರಿಗೆ ಏನೂ ಸಿಗುವುದಿಲ್ಲ, ಇದು ಹೆಂಗೆ ಹೇಳ್ತೀಯ, ನಾನು ಪುಣ್ಯವನ್ನು ಗಳಿಸಿರಬಹುದಲ್ಲ ಅಂತ. ಅವಾಗ ಅವ ಬೋಧಿ ಧರ್ಮ ಹೇಳಿದ, ನೀನು ಪುಣ್ಯವನ್ನು ಗಳಿಸುವುದಂತೂ ದೂರುಳಿತು, ಬದಲಾಗಿ ನಿನ್ನ ಪಾಪದ ಬೆಟ್ಟನೇ ದೊಡ್ಡದಾಗಿ ಬೆಳೀತಾ ಅದ, ಪಾಪನೇ ಇಷ್ಟು ದೊಡ್ಡದಾಗಿ ಬೆಳೀತಾ ಅದ. ಇವನಿಗೆ ಸಿಟ್ಟು ಬಂತು ರಾಜನಿಗೆ, ಇಷ್ಟೆಲ್ಲ ಕೆಲಸ ಮಾಡಿದವರಿಗೆ ಪಾಪ ಬರ್ತದೇನು? ಬುದ್ಧನ ತತ್ವಗಳನ್ನು ಹಂಚಿದವರಿಗೆ ಪಾಪ ಬರ್ತದೇನು? ಬುದ್ಧನ ಶಿಷ್ಯರಿಗೆ ಆಶ್ರಯ ಕೊಟ್ಟವರಿಗೆ ಪಾಪ ಬರ್ತದೇನು? ನೀನು ಸರಿ ಇಲ್ಲ, ನಿನಗನೇ ಬೋಧಿ ಧರ್ಮ ಬೋಧಿ ತತ್ವ ನಿನಗಳವಟ್ಟಿಲ್ಲ ಅಂತ ಅವ ರಾಜ ಹೇಳಿದ. ಅವಾಗ ಅವ ಬೋಧಿ ಧರ್ಮ ಹೇಳಿದ, ನೋಡು, ಬುದ್ಧ ನಮಗೇನು ಹೇಳಿ ಹೋದ? ನಿರ್ವಾಣ ಆಗಂತ ಹೇಳಿ ಹೋದ. ನಿರ್ವಾಣ ಅಂದರೆ ಏನು ಅಂದರೆ ಖಾಲಿ ಆಗೋದು. ನೀನು ಎಲ್ಲ ಮಾಡಿದೆ, ಆದ್ರೆ ಆ ಮಾಡಿದ್ದನ್ನು ಹೊರಗೆ ಇಟ್ಟೆಲ್ಲ ನಾ ಮಾಡೇನಿ ಅಂತ ಒಳಗೆ ತುಂಬಿಕೊಂಡೆ.
ಆ ನಾ ಅನ್ನೋದು ಎಷ್ಟು ದೊಡ್ಡದಾಗೈತಿ ಅಂದ್ರೆ ಹೊರಗಡೆ ಬಿಲ್ಡಿಂಗ್ದಷ್ಟು ದೊಡ್ಡದಾಗ್ಯದ. ಕುಳಿತ್ರ ನಿಂತ್ರ ನಾ ಮಾಡಿದೆ ನಾ ಮಾಡಿದೆ ಅಂತಂತ ಮನಸ್ಸಿನಲ್ಲಿ ನಾ ಅನ್ನೋದನ್ನೇ ಪಾಪ ಅದ. ಮನಸ್ಸಿನನ್ನ ದುಃಖಕ್ಕೆ ಕಾರಣ ಆಗಿರೋದು ನಾ ಅನ್ನೋದನ್ನೇ ದುಃಖಕ್ಕೆ ಕಾರಣ ಅದ. ನೋಡು, ನೀನು ಹೇಳು, ನೀ ಹೇಗೆ ನಿರ್ವಾಣವನ್ನು ಪಡೆಯುವವ? ನಿರ್ವಾಣ ಅಂದ್ರೆ ಖಾಲಿ ಆಗುವುದದ. ನಿರ್ವಾಣ ಅಂದ್ರೆ ಏನೂ ತುಂಬಿಕೊಳ್ಳಾರ್ದಂಗಿರುವುದದ. ಅವಂದು ಹೇಗದ ಬೋಧಿ ಧರ್ಮಂತ. ಅದನ್ನೇ ಅಲ್ಲಮ ಪ್ರಭುದೇವರು ಶರಣರು ಶೂನ್ಯರಾಗುವುದು ಅಂತ ಕರೆದ್ರು. ಅದನ್ನೇ ಇನ್ನೊಂದಿಷ್ಟು ನಮಗೆಲ್ಲ ತಿಳಿಲಿ ಅಂತ ಹೇಳಿ ಬಯಲಾಗುವುದು ಅಂತ ಹೇಳಿದರು. ಈಗ ನೀವು ನನ್ನನ್ನು ನೋಡಿದ್ರಿ ಅಂದರೆ ಹೆಂಗೋ ನಾ ಕಾಣ್ತೀನಿ, ನಿಮ್ಮನ್ನು ನೋಡಿದೆ ಅಂದರೆ ನೀವು ಹೆಂಗೋ ಕಾಣ್ತೀರಿ. ಇಲ್ಲೇ ಇರುವುದು ಪ್ರಪಂಚ. ಬಯಲನ್ನು ನೋಡಿದೀವಿ ಅಂದರೆ ಹೆಂಗೂ ಕಾಣಂಗಿಲ್ಲ, ತಣ್ಣಗಿರ್ತೀವಿ. ನಾವಿಲ್ಲಿ ಬಯಲಿಗೆ ಎದಕ್ಕೆ ಬಂದು ಕುಳಿತೀವಿ ಅಂದ್ರೆ ಇದ ನಮ್ಮ ಅನುಭವ ಮಂಟಪ. ಎಲ್ಲರೇ ಗುಡಿಯಾಗ ಕೂತಿದ್ವಿ, ನಾಲ್ಕು ಕಂಬಗಳ ಮಧ್ಯದಾಗ ಕೂತಿದ್ವಿ ಅಂದ್ರೆ ನಮ್ಮ ಮಂಟಪ ಸಣ್ಣದೈತಿ, ನಮ್ಮ ಮಂಟಪ ದೊಡ್ಡದೈತಿ ಅಂತ ಚಿಂತೆ ಆಗ್ತಿತ್ತು. ಇದು ನೋಡ್ರಿ ನಮ್ಮ ಬಯಲ ಮಂಟಪ. ಈ ಬಯಲನ್ನು ಭಾವಿಸುವುದು, ನಮ್ಮೊಳಗಿರುವಂಥ ಬಯಲನ್ನು ಅನುಭವಿಸುವುದು, ಇದು ಸಾಧನೆ ಅದು. ನಾವು ಮೊದಲು ಬಯಲಾಗಿದ್ದೀವಿ, ಖಾಲಿ ಇದ್ದೀವಿ, ಈಗೂ ಸಹಿತ ನಾವು ಬಯಲ ಅದವಿ. ಮ್ಯಾಲ ಅಷ್ಟೇ ಸುಮ್ಮನೆ ಹೀಗೆ ಚಿತ್ರಗಳು ಕಾಣ್ತಾ ಇದಾವ. ಕೊನೆಗೂ ಮತ್ತೆ ನಾವು ಬಯಲೇ ಆಗಿ ಹೋಗೋರದೇವಿ. ಆ ಬಯಲ ಸಾಧನೆಯನ್ನು ನಾವು ಮಾಡೋದು. ಅದಕ್ಕೆ ಅವರು ಅಲ್ಲಮ ಪ್ರಭುದೇವರು ಹೇಳಿದರು, ಬಯಲು ಬಯಲನೇ ಬಿತ್ತಿ, ಬಯಲು ಬಯಲನೇ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ಬಯಲ ಜೀವನ, ಜೀವನವೇ ಬಯಲು, ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ನಿಮ್ಮ ಪೂಜಿಸಿದವರು ಯಾರ್ಯಾರು ನಿಮ್ಮನ್ನು ಪೂಜೆ ಮಾಡ್ಯಾರ, ಇದೇ ಪೂಜೆ. ಪೂಜೆ ಅಂದರೆ ಬಯಲನ್ನು ಆರಾಧಿಸುವುದು. ಇದು ಬಯಲಿನ ಕುರುಹ. ಬಯಲನ್ನು ಪ್ರಾರಂಭ ಮಾಡುವುದು ಈ ಕುರುವಿನ ಮುಖಾಂತರ ನಾವು ಬಯಲಮಯವಾಗುವುದು. ಅದನ್ನು ಅವರು ಸಾಧನೆ ಮಾಡಿದರು. ಅಲ್ಲಿ ಯಾವುದದ ಹೇಳ್ರಿ, ಬಯಲದಲ್ಲಿ ಯಾವುದದ? ಬಯಲದಲ್ಲಿ ಬಣ್ಣಿಲ್ಲ, ಬಯಲಿನಲ್ಲಿ ಆಕಾರ ಇಲ್ಲ, ಬಯಲಿನಲ್ಲಿ ಸಣ್ಣದು ದೊಡ್ಡದು ಅನ್ನೋದಿಲ್ಲ, ಬಯಲ ನಾಶ ಆಯಿತು ಹುಟ್ಟಿತಂತಿಲ್ಲ. ಹುಟ್ಟುತ್ತೀನನ್ನೋ ಅವನು ಸಾಯ್ತಾನ, ಸಾಯ್ತೀನನ್ನೋ ಅವನು ಹುಟ್ಟುತ್ತಾನ. ಬಯಲು ಹುಟ್ಟುವುದೂ ಇಲ್ಲ, ಬಯಲು ಸಾಯುವುದೂ ಇಲ್ಲ. ಆ ಭಾವನೆ ಬರಬೇಕು. ಅಲ್ಲಿ ಯಾರು ಸ್ತ್ರೀ, ಅಲ್ಲಿ ಯಾರು ಪುರುಷ, ಅಲ್ಲಿ ಯಾರು ಪಾಪಿ, ಅಲ್ಲಿ ಯಾರು ಪುಣ್ಯವಂತ, ಬಯಲ ಅದು. ಆ ಬಯಲ ಸಾಧನೆಯನ್ನು ಶರಣರು ಮಾಡಿದರು.